ಹಾಯ್ ಎಲ್ರಿಗೂ ನಮಸ್ಕಾರ. Welcome back to ಕನ್ನಡ ಮಾಹಿತಿ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ. ಯಾರೆಲ್ಲ 10ನೇ ತರಗತಿಯಲ್ಲಿ ಪಾಸಾಗಿದ್ದೀರಾ ಅಂಥವರು ಈಗ ವಸತಿ ಶಾಲೆಗಳಲ್ಲಿ, ಅಂದರೆ ನಮ್ಮ ಕೈಲಿ ಏನು ದುಡ್ಡು ಕಟ್ಟು ಓದೋಕ್ಕಾಗಲ್ಲ, ಪ್ರೈವೇಟ್ ಕಾಲೇಜ್ಗಳಲ್ಲಿ ನಾವು ಓದೋಕ್ಕೆ ಅಷ್ಟು ಹಣ ಇಲ್ಲ ಅಂತ ಇರೋರು ಮೊರಾರ್ಜಿ ದೇಸಾಯಿ ಹಾಗೂ ಅಬ್ದುಲ್ ಕಲಾಂ ಈ ಥರ ವಸತಿ ಶಾಲೆಗಳಲ್ಲಿ ಅರ್ಜಿಯನ್ನು ಹಾಕಿ ನೀವು ಪಿಯುಸಿಯನ್ನು ಮಾಡ್ಬೋದಾಗಿದೆ. ಇದಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡ್ತಾ ಇದ್ದಾರೆ. ಇದಕ್ಕೆ ಯಾರೆಲ್ಲ ಅರ್ಜಿ ಹಾಕ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಅರ್ಜಿ ಒಂದು ಹಾಕೋದಕ್ಕೆ 15 ಮೇ 2024ನೇ ತಾರೀಕಿಂದ ಪ್ರಾರಂಭವಾಗುತ್ತೆ. ಹಾಗೆ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಬಂದು 27ನೇ ತಾರೀಕು ಮೇ 2024 ಸಂಜೆ 5:30ರವರೆಗೆ ನೀವು ಅರ್ಜಿಯನ್ನು ಹಾಕ್ಬೋದು. ಹಾಗೆ ವಸತಿ ಶಾಲೆಗಳಲ್ಲಿ ಪ್ರಥಮ ಪಿಯುಸಿ ಪ್ರವೇಶಕ್ಕೆ ಅರ್ಜಿ ಹಾಕಲು ಅರ್ಹತೆಗಳೇನಿರಬೇಕು ಅಂದರೆ, ವಿದ್ಯಾರ್ಥಿಗಳು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿರಬೇಕು. ಅಂದರೆ ಮುಸ್ಲಿಂ, ಕ್ರಿಶ್ಚಿಯನ್, ಜೈನ್, ಬೌದ್ಧ, ಪಾರ್ಸಿ, ಸಿಖ್ ಸಮುದಾಯದವರಿಗೆ 75% ಪ್ರವೇಶ ಮೀಸಲಿರಿಸಿದ್ದಾರೆ. ಹಾಗೆ ಅಲ್ಪಸಂಖ್ಯಾತರು ಯಾವುದೇ ವಸತಿ ಅಂದರೆ ಕಾರ್ಪೊರೇಟ್ ಆಗಿರ್ಬೋದು, ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಓದಿರಬೇಕು. ಅನುಮೋದಿಸಲ್ಪಟ್ಟ 10ನೇ ತರಗತಿಯಲ್ಲಿ ಅವರು ವ್ಯಾಸಂಗವನ್ನು ಮಾಡಿ ಉತ್ತೀರ್ಣರಾಗಿರಬೇಕು. ಹಾಗೆ ಕರ್ನಾಟಕ ರಾಜ್ಯದ ನಿವಾಸಿಯಾಗಿರಬೇಕು. ಕುಟುಂಬದ ವಾರ್ಷಿಕ ಆದಾಯ 2.5 ಲಕ್ಷ ಮೀರಿರಬಾರ್ದು. ವಿಕಲಚೇತನರಿಗೆ 3% ಪ್ರವೇಶವನ್ನು ಮೀಸಲಿರಿಸಿದ್ದಾರೆ. ಹಾಗೆ ಶೇಕಡ 25ರಷ್ಟು ಸ್ಥಾನಗಳನ್ನು ಹಿಂದುಳಿದ ಹಾಗೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಮೀಸಲಿರಿಸಿದ್ದಾರೆ. ಅದೇ ರೀತಿಯಾಗಿ ವಸತಿ ಕಾಲೇಜುಗಳಲ್ಲಿ ಒದಗಿಸಲಾಗುವ ಸೌಲಭ್ಯಗಳು ಇಲ್ಲಿ ಬಂದು ಉಚಿತ ಶಿಕ್ಷಣ, ಪಠ್ಯಪುಸ್ತಕ, ಆಹಾರ, ಸಮವಸ್ತ್ರ, ಶುಚಿ ಸಂಭ್ರಮ ಕಿಟ್, ಲೇಖನ ಸಾಮಗ್ರಿ ಸೇರಿದಂತೆ ಇತರ ಎಲ್ಲ ಉಚಿತ ಸೌಲಭ್ಯಗಳನ್ನು ತಾಂತ್ರಿಕ ಮತ್ತು ವೈದ್ಯಕೀಯ ಮತ್ತು ಇತ್ಯಾದಿ ವೃತ್ತಿಪರ ಶಿಕ್ಷಣಕ್ಕೆ ಅನುಕೂಲಗಳಾಗುವಂತಹ ವಿಜ್ಞಾನ ಅಂದರೆ ವಿಷಯಗಳಿಗೆ ಸಂಬಂಧಪಟ್ಟ PCMB ಹಾಗೂ PCMC ಹಾಗೂ ವಾಣಿಜ್ಯ ವಿಭಾಗಕ್ಕೆ ಬಂದ HEBA ಸಂಯೋಜನೆಗಳ ತರಗತಿಗಳನ್ನು ಆಂಗ್ಲ ಮಾಧ್ಯಮದಲ್ಲಿ ಶಿಕ್ಷಣವನ್ನು ನೀಡುತ್ತಾರೆ. ಇಲ್ಲಿ ಬಂದು ಅವರು ಕೊಡ್ತಾ ಇರೋದು PCMB science, PCMB ಮತ್ತು PCMC ಇವೆರಡು ಕಾಂಬಿನೇಷನ್ ಇರುತ್ತೆ. ಹಾಗೆ ಇಲ್ಲಿ ಬಂದು ವಾಣಿಜ್ಯದಲ್ಲಿ HEBA ಮಾತ್ರ ಇರುತ್ತೆ. ಇಲ್ಲಿ ಇಷ್ಟು ನಿಮಗೆ ಅವರು ಅವಕಾಶವನ್ನು ಮಾಡಿಕೊಡಿ, ಇದರಲ್ಲಿ ನೀವು ಓದ್ಬೋದು. ಈ ಒಂದು ವಿಷಯಗಳಲ್ಲಿ ಮಾತ್ರ ನೀವು ಓದೋಕ್ಕೆ ಸಾಧ್ಯ ಆಗೋದು. ಅದೇ ರೀತಿಯಾಗಿ ಈ ಒಂದು ಅರ್ಜಿ ಹಾಕೋದಕ್ಕೆ ನೀವು ಏನು ಮೊರಾರ್ಜಿ ದೇಸಾಯಿ ಆಫೀಸ್ ಇರುತ್ತೆ ನಿಮ್ಮ ಹತ್ತಿರದ, ಅಲ್ಲಿ ಹೋಗಿ ನೀವು ಅರ್ಜಿಯನ್ನು ಹಾಕಬೇಕಾಗುತ್ತೆ. ಇಲ್ಲಿ ಯಾವುದೇ ರೀತಿಯಾದಂತಹ ಆನ್ಲೈನಲ್ಲಿ ಅರ್ಜಿ ಹಾಕೋದಕ್ಕೆ ಅವಕಾಶ ಇಲ್ಲ. ನೀವು ಏನು ಅಲ್ಲೇ ಹೋಗಿ ಮ್ಯಾನ್ಯಲಾಗಿ ಅವರು ಅರ್ಜಿ ಫಾರಮ್ ಕೊಡ್ತಾರೆ. ಆ ಅರ್ಜಿ ಫಾರಮ್ ತೊಗೊಂಡು ನೀವು ಫಿಲ್ ಮಾಡಿ ಏನೆಲ್ಲ document, income certificate, Aadhaar card, phone number, ಈ ರೀತಿ ಎಲ್ಲ ಡಾಕ್ಯುಮೆಂಟನ್ನು ಕೇಳ್ತಾರೆ. ಅದನ್ನು ಕೊಟ್ಟು ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching my YouTube channel.